ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಾವು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀವಿ, ಸೋಷಿಯಲ್ ಮೀಡಿಯಾದಿಂದ ಉಪಯೋಗ ಆಗೋದಕ್ಕಿಂತ ಇತ್ತೀಚೆಗೆ ದುರುಪಯೋಗ ಆಗ್ತಿರೋದೇ ಹೆಚ್ಚು. ಸೋಷಿಯಲ್ ಮೀಡಿಯಾ ಅನ್ನೋದು ಹುಚ್ಚರ ಸಂತೆಯಾಗ್ತಾ ಇದೆ. ಯಾರ ಮೇಲೆ ಯಾರು ಯಾವಾಗ ತಿರುಗಿ ಬೀಳ್ತಾರೋ ಹೇಳೋದಿಕ್ಕಾಗಲ್ಲ. ತಮ್ಮ ಪಾಡಿಗೆ ತಾವಿದ್ರೂ ಮಾನ ಮರ್ಯಾದೆ ಮೂರ್ಕಾಸಿಗೆ ಹರಾಜು ಮಾಡೋ ಜನ ಇದ್ದಾರೆ. ವಿಕೃತ ಮನಸ್ಸುಗಳ ಆನಂದದಿಂದ ಅದೆಷ್ಟೋ ಮಂದಿ ನೊಂದು ಬೆಂದು ಹೋಗಿದ್ದಾರೆ. ಅವರ ಸಾಲಿಗೆ ಈಗ ಟಿಕ್ ಟಾಕ್ ಸ್ಟಾರ್ ಮಧುಗೌಡ ಹಾಗೂ ನಿಶಾ ಕೂಡ ಸೇರ್ಪಡೆಯಾಗಿದ್ದಾರೆ. ಆತ್ಮೀಯರೇ, ಇನ್ಸ್ಟಾಗ್ರಾಮ್ ಹಾಗೂ ಯೂಟ್ಯೂಬ್ ಮೂಲಕವೇ ಫೇಮಸ್ ಆದವರು ಮಧುಗೌಡ. ಇವರು ಮಾಡೋ ಒಂದೊಂದು ರೀಲ್ಸ್ ಕೂಡ ಲಕ್ಷ ಲಕ್ಷ ವ್ಯೂಸ್ ಪಡಿತವೆ. ಅದರಲ್ಲೂ ಮಧುಗೌಡ ಇಶಾ ರವೀಂದ್ರ ಜೋಡಿಯ ಮೋಡಿಗೆ ಲಕ್ಷ ಲಕ್ಷ ಮಂದಿ ಫಾಲೋವರ್ಸ್ ಇದ್ದಾರೆ. ಮಧುಗೌಡ ಮತ್ತು ನಿಶಾ ಇಬ್ರು ಒಂದೇ ಕ್ಲಾಸ್ನಲ್ಲಿ ಓದ್ತಾ ಇದ್ದವರು. ಶಾಲಾ ದಿನಗಳಿಂದಲೂ ಬೆಸ್ಟ್ ಫ್ರೆಂಡ್ ಆಗಿದ್ದವರು ಈಗ ಸಂಬಂಧಿಕರಾಗಿದ್ದಾರೆ. ನಿಶಾ ಸಹೋದರ ಮಧುಗೌಡ ಕೈ ಹಿಡಿಯೋದು ನಿಕ್ಕಿಯಾಗಿದೆ. ಮಧುಗೌಡ ಮತ್ತು ನಿಶಾ ಸಹೋದರನಿಗೆ ಮದುವೆ ಕೂಡ ನಿಶ್ಚಯ ಆಗಿದ್ದು, ತಿಂಗಳ ಹಿಂದೆ ಅದ್ಧೂರಿಯಾಗಿ ನಿಶ್ಚಿತಾರ್ಥ ಮಾಡ್ಕೊಂಡಿದ್ರು. ಇನ್ನೇನು ಮದುವೆಗೆ ತಯಾರಿ ಮಾಡ್ಕೊಳ್ತಿರುವಾಗಲೇ ತುಂಬಾನೇ ನೊಂದು ಬೆಂದು ಹೋಗಿದ್ದಾರೆ. ಸದಾ ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಅಂತಿದ್ದವರು ಮೊಬೈಲ್ ಮುಟ್ಟೋದಕ್ಕೂ ಹೆದರ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಹಾಕೋ ನೆಗೆಟಿವ್ ಕಮೆಂಟ್ಸ್ ನೋಡಿ ತುಂಬಾನೇ ನೊಂದು ಹೋಗಿದ್ದಾರೆ. ಮೊಬೈಲ್ ಮುಟ್ಟೋದಿಕ್ಕೂ ಭಯ ಆಗ್ತಿದೆ ಅಂತ ಕಣ್ಣೀರು ಹಾಕಿದ್ದಾರೆ. ಮದುವೆಗೆ ಸಜ್ಜಾಗಿದ್ದ ಹುಡುಗಿ ಕಣ್ಣೀರು ಹಾಕುವಂತೆ ಮಾಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಿಖಿಲ್ ಹಾಗೂ ನಿಶಾ ಸೋಷಿಯಲ್ ಮೀಡಿಯಾದಿಂದಲೇ ಫೇಮಸ್ ಆಗಿದ್ರಿಂದ ಇಬ್ಬರು ಕೂಡ ಪ್ರತ್ಯೇಕ ಅಕೌಂಟ್ ಮಾಡ್ಕೊಂಡಿದ್ದಾರೆ. ಮಧುಗೌಡ ಹೆಸರಲ್ಲಿ ಒಂದು ಯೂಟ್ಯೂಬ್ ಚಾನೆಲ್ ಇದ್ರೆ, ನಿಶಾ ನಿಖಿಲ್ ಹೆಸರಲ್ಲೂ ಒಂದು ಯೂಟ್ಯೂಬ್ ಚಾನೆಲ್ ಇದೆ. ಈ ಚಾನೆಲ್ ಮೂಲಕವೇ ವಾರಕ್ಕೆ ನಾಲ್ಕೈದು ವ್ಲಾಗ್ ಮಾಡ್ತಿದ್ದಾರೆ. ತಾವೆಲ್ಲೇ ಹೋದ್ರೂ, ತಾವು ಯಾವುದೇ ಹೊಸ ನಿರ್ಧಾರ ತೆಗೆದುಕೊಂಡ್ರು ಅದೆಲ್ಲವನ್ನ ಹೇಳ್ಕೊಳ್ತಿದ್ದಾರೆ. ಆದ್ರೆ ಈಗ ವಿಡಿಯೋ ಮಾಡೋದಕ್ಕೆ ಭಯ ಪಡ್ತಿದ್ದಾರೆ. ನಿಶಾ ನಿಖಿಲ್ ಹೆಸರಿನ ಯೂಟ್ಯೂಬ್ ಚಾನೆಲ್ನಲ್ಲಿ ಒಂದೇ ಒಂದು ವಿಡಿಯೋ ಹಾಕಿದ್ರೂ ಕೂಡ ಸಾವಿರ ಸಾವಿರ ನೆಗೆಟಿವ್ ಕಮೆಂಟ್ ಬರ್ತಾ ಇದೆ. ಅದು ಕೂಡ ಕೆಟ್ಟ ಕೆಟ್ಟ ಕಮೆಂಟ್ಗಳು ಇಡೀ ಫ್ಯಾಮಿಲಿಯನ್ನೇ ಎಳೆ ತರ್ತಿದ್ದಾರೆ. ಆತ್ಮೀಯರೇ, ಮಧು ಹಾಗೂ ನಿಶಾ ಕಣ್ಣೀರಿಡ್ತಾ ಒಂದಿಷ್ಟು ವಿಷಯ ಹೇಳ್ಕೊಂಡಿದ್ದಾರೆ. ನಿಶಾ ನಿಖಿಲ್ ವ್ಲಾಗ್ನಲ್ಲಿ ಮಾತನಾಡೋದಕ್ಕೆ ಭಯ ಶುರುವಾಗಿದೆ. ವ್ಲಾಗ್ ಮಾಡೋದಿಕ್ಕೂ ಮನಸ್ಸಿಲ್ಲ, ಅಷ್ಟು ಬೇಜಾರಾಗಿದೆ. ಪರ್ಸನಲ್ ವಿಚಾರದ ಬಗ್ಗೆ ಕಮೆಂಟ್ ಮಾಡ್ತೀರಾ, ಇದರಿಂದ ಎಮೋಷ್ನಲ್ ಆಗಿ ಎಷ್ಟು ಕಷ್ಟ ಆಗ್ತಾ ಇದೆ ಅಂತ ಯಾರಿಗೂ ಅರ್ಥ ಆಗೋದಿಲ್ಲ.
ಆಫ್ the camera ನಾವು ಎಷ್ಟು ಚೆನ್ನಾಗಿದ್ದೀವಿ ಅನ್ನೋದು ನಮಗ್ ಗೊತ್ತಿದೆ, ಅದನ್ನ ತೋರಿಸ್ಕೊಳ್ಬೇಕು ಅನ್ನೋದಿಲ್ಲ. ಕೇವಲ ಹತ್ತು ಪರ್ಸೆಂಟ್ ಮಾತ್ರ ನಮ್ಮ ಜೀವನದ ಬಗ್ಗೆ ನೀವು ವಿಡಿಯೋದಲ್ಲಿ ನೋಡೋದು. ನನ್ನ ಯೂಟ್ಯೂಬ್ನಲ್ಲಿ ಕಮೆಂಟ್ ಬರಲ್ಲ, ಆದರೆ ನಿಶಾ ಯೂಟ್ಯೂಬ್ನಲ್ಲಿ ಬರೀ ನೆಗೆಟಿವ್ ಕಮೆಂಟ್ಸ್ ಶುರುವಾಗಿದೆ. ನನಗೆ ನಾಟಕ ಮಾಡಲು ಬರೋದಿಲ್ಲ, ನಾನು ಹೇಗಿದ್ದೀನಿ ಹಾಗೆ ಇರಬೇಕು ಅಂತ ಮಧು ಕಣ್ಣೀರಿಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ನನ್ನ ನಿಶ್ಚಿತಾರ್ಥ ಆದಮೇಲೆ ಇಷ್ಟೊಂದು ನೆಗೆಟಿವಿಟಿ ಯಾಕೆ ಬರ್ತಿದೆ ಅಂತ ಅರ್ಥ ಆಗ್ತಾ ಇಲ್ಲ. ಆರಂಭದಲ್ಲೂ ನಾವು ಹೀಗೆ ಇದ್ವಿ, ಆಗ ಏನೂ ಕಮೆಂಟ್ಸ್ ಬರ್ತಿರ್ಲಿಲ್ಲ. ಯಾವಾಗ ಮದುವೆ ಆಗ್ತೀನಿ ಅನ್ನೋ ಸುದ್ದಿ ಆಯ್ತೋ, ಅದರಲ್ಲೂ ನನ್ನ ಮತ್ತು ನಿಖಿಲ್ ಎಂಗೇಜ್ಮೆಂಟ್ ಆಯ್ತು, ಅಲ್ಲಿಂದ ಶುರುವಾಯಿತು. ನಮ್ಮಿಬ್ಬರ ನಡುವೆ ಏನೂ ಮನಸ್ತಾಪ ಇಲ್ಲ, ಏನೂ ಬದಲಾವಣೆ ಇಲ್ಲ. ನಾವು ಆರಾಮಾಗಿದ್ದೀವಿ, ಪರ್ಸ್ನಲ್ ಆಗಿ ನಾವು ಚೆನ್ನಾಗಿದ್ದೀವಿ. ಆದರೆ ನಮಗೀಗ ನಿಮ್ಮಿಂದ ಭಯ ಶುರುವಾಗಿದೆ, ಕೈ ನಡುಕ ಬರ್ತಿದೆ, ಮಾತನಾಡೋದಿಕ್ಕೂ ಧೈರ್ಯ ಇಲ್ಲ. ಇದೊಂದು ರಿಲೇಶನ್ಶಿಪ್ ಮತ್ತು ಲೈಫ್ ಲಾಂಗ್ ಇರುವ ಬಾಂಡಿಂಗ್, ಹೀಗಾಗಿ ಕಮೆಂಟ್ ಮಾಡಬೇಡಿ. ನಮ್ಮಿಬ್ಬರ ನಡುವೆ ಏನೂ ಇಲ್ಲ ಅಂದ್ರೂ ನೀವು ಮಾಡೋ ಕಮೆಂಟ್ ಅಥವಾ ಹೇಳುವ ವಿಚಾರದಿಂದ ನಮ್ಮಿಬ್ಬರ ನಡುವೆ ಏನೋ ಶುರುವಾಗುತ್ತದೆ ಅಂತ ಮಧುಗೌಡ ಕಣ್ಣೀರಿಡುತ್ತಾ ಬೇಡ್ಕೊಂಡಿದ್ದಾರೆ. ಆತ್ಮೀಯರೇ, ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯ ಘಟನೆಗಳು ಆಗೋದು ಇದೇ ಮೊದಲೇನಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಒಮ್ಮೆ ನೆಗೆಟಿವ್ ಟ್ರೋಲ್ ಮಾಡೋದಕ್ಕೆ ಶುರು ಮಾಡಿದ್ರೆ ಮುಗ್ದೇ ಹೋಯ್ತು. ಅವರ ಪರ್ಸನಲ್ ಜೀವನವನ್ನೆಲ್ಲ ಎಳೆ ತರ್ತಾರೆ, ಇಡೀ ಫ್ಯಾಮಿಲಿಯ ಮಾನ ಮರ್ಯಾದೆ ಹರಾಜು ಹಾಕ್ತಾರೆ. ಅದರಲ್ಲೂ ಕೆಲವರು ಮಾಡೋ ಕೆಟ್ಟ ಕೆಟ್ಟ ಕಮೆಂಟ್ ನೋಡಿದ್ರೆ ನಿಜಕ್ಕೂ ಬೇಜಾರಾಗುತ್ತೆ. ಹೆಣ್ಮಕ್ಳ ಬಗ್ಗೆ ನೆಗೆಟಿವ್ ಮಾತನಾಡೋದಿಕ್ಕೂ ಮೊದಲು ಸ್ವಲ್ಪ ಯೋಚನೆ ಮಾಡಬೇಕು. ಯಾಕಂದ್ರೆ ಅವರಿಗೂ ಮನೆಯಲ್ಲಿ ಹೆಣ್ಮಕ್ಳಿರ್ತಾರೆ. ಕಂಡೋರ್ ಮನೆಯ ಹೆಣ್ಮಕ್ಳು ಅಂದ ಮಾತ್ರಕ್ಕೆ ಏನ್ ಬೇಕಾದರೂ ಹೇಳಬಹುದು ಅಂತಲ್ಲ. ಅವರಿಗೂ ಒಂದು ಜೀವನ ಇರುತ್ತೆ, ಅವರಿಗೂ ಒಂದು ಬದುಕಿರುತ್ತೆ. ಯಾರೋ ಮಾಡೋ ಕೆಟ್ಟ ಕೆಟ್ಟ ಕಮೆಂಟ್ಗಳು ಸಂಬಂಧವನ್ನೇ ಹಾಳು ಮಾಡಿದ್ರೂ ಅಚ್ಚರಿಯಿಲ್ಲ. ಇದೇ ಭಯ ಈಗ ಮಧುಗೌಡ ಹಾಗೂ ನಿಶಾಗೂ ಕಾಡ್ತಿರೋದು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.